ಪ್ರಿಯ ವೀಕ್ಷಕರೇ, aasare TV ಅರ್ಪಿಸುವ ಆರೋಗ್ಯ ಈ ಕಾರ್ಯಕ್ರಮಕ್ಕೆ ನಿಮಗೆಲ್ಲರಿಗೂ ನಾನು ಸ್ವಾಗತ ಬಯಸುತ್ತೇನೆ. ವೀಕ್ಷಕರೇ, ಕಳೆದ ಹಲವಾರು ಸಂಚಿಕೆಗಳಲ್ಲಿ ನಾವು ಬೇರೆ ಬೇರೆ ಆರೋಗ್ಯ ಸಮಸ್ಯೆಯ ಕುರಿತು ನಾವು ಚರ್ಚಿಸುತ್ತಾ ಬಂದಿದ್ದೇವೆ. ಈ ಸಂಚಿಕೆಗಳು ನಿಮಗೆ ಉಪಯುಕ್ತವಾಗಿದೆ ಎಂದು ನಾನು ಭಾವಿಸುತ್ತೇನೆ. ಅದೇ ರೀತಿಯಲ್ಲಿ ಇವತ್ತೊಂದು ಹೊಸ ವಿಷಯದ ಕುರಿತು ಚರ್ಚಿಸಲು ನಮ್ಮ ಮಧ್ಯದಲ್ಲಿ ಡಾಕ್ಟರ್ ಮರ್ಲಿನ್ ಸಾರಾ ಜಾನ್ ಅವರು ಬಂದಿರ್ತಾರೆ. ಅವರನ್ನು ನಾನು ಈ ಕಾರ್ಯಕ್ರಮಕ್ಕೆ ಸ್ವಾಗತಿಸುತ್ತೇನೆ.
ನಮಸ್ತೆ.
ನಮಸ್ತೆ ಡಾಕ್ಟರ್, ಇವತ್ತು ನೀವು ಯಾವ ವಿಷಯದಲ್ಲಿ ಚರ್ಚಿಸಲು ಬಯಸ್ತೀರಿ?
ಇವತ್ತು ಲಸಿಕೆ, ವ್ಯಾಕ್ಸಿನ್ಸ್ ಬಗ್ಗೆ ಡಿಸ್ಕಸ್ ಮಾಡುವ.
ಲಸಿಕೆಗಳು. ಲಸಿಕೆಗಳು ಅಂದರೆ ಏನು, ನಮಗೆ ಯಾಕೆ ಬೇಕು?
ನಮಗೆ ತುಂಬ ಡಿಸೀಸಸ್ ನಮ್ಮ ಸುತ್ತು ಇದೆ. ಅದೇ ಕೆಲವು ಡಿಸೀಸ್ಗೆಲ್ಲ ನಮಗೆ ಆ್ಯಂಟಿಬಯೋಟಿಕ್ಸು, ಮೆಡಿಸಿನ್ಸು ಸಾಕಾಗ್ತದೆ. ಬೇರೆ ಕೆಲವು ಡಿಸೀಸು ವೈರಸ್ಸಿಂದ ಬರ್ತದೆ. ವೈರಸ್ಸಿಂದ ಬರುವ ತುಂಬ ಡಿಸೀಸು ನಮ್ಮ ಕಾಯಿಲೆಗೆ ಎಲ್ಲ ನಮ್ಮ ಆ್ಯಂಟಿಬಯೋಟಿಕ್ಸ್ ಎಲ್ಲ ವರ್ಕ್ ಆಗೋದಿಲ್ಲ. ಅದಕ್ಕೆ ನಮ್ಮ ಬಾಡಿಗೆ ಒಂದು ಇಮ್ಯುನಿಟಿ ಬರಬೇಕು. ಕೆಲವರಿಗೆ ಇದೆಲ್ಲ ಒಂದು ಫೇಸ್ ಮಾಡುವಾಗ ಒಂದು ಸಲ ಅವರಿಗೆ ಬಂದರೆ ಅವರಿಗೆ ಒಂದು ಇಮ್ಯುನಿಟಿ ಅವರ ಬಾಡಿಯಲ್ಲಿ ಪ್ರೊಡ್ಯೂಸ್ ಆಗ್ತದೆ. ಕೆಲವರಿಗೆ ಅಷ್ಟು ಬಾಡಿ ಇಮ್ಯುನಿಟಿ ಅಷ್ಟು ಸ್ಟ್ರಾಂಗ್ ಇರಲಿಲ್ಲ. ಮತ್ತು ಕೆಲವು ಡಿಸೀಸ್ ಬಂದರೆ ಅದು ವೈರಸ್ ಡಿಸೀಸ್ ಎಲ್ಲ ಬೇಗನೆ ಸ್ಪ್ರೆಡ್ ಆಗ್ತದೆ. ಅದಕ್ಕೆ ಈ ವೈರಸ್ಸನ್ನು ಇನ್ಯಾಕ್ಟಿವೇಟ್ ಮಾಡಿ ಅದನ್ನು ಕೊಲ್ಲಿಸೋದು ಅಲ್ಲ, ಅದು ಸೊನ್ನೆ ಇನ್ಯಾಕ್ಟಿವೇಟ್ ಮಾಡ್ತದೆ. ಇನ್ಯಾಕ್ಟಿವೇಟ್ ಮಾಡಿ ಅದು ನಮ್ಮ ಬಾಡಿಯಲ್ಲಿ ಅದು ವೈರಸ್ ಮಾತ್ರವಾಗಿ ಅಲ್ಲ, ಅದು ಸ್ವಲ್ಪ ಫ್ಲೂಯಿಡಲ್ಲಿ ಹಾಕಿ ಅದು ನಮ್ಮ ಬಾಡಿಯಲ್ಲಿ ಇಂಜೆಕ್ಷನ್ ಆಗಿ ಕೊಡ್ತಾರೆ. ಕೊಡುವಾಗ ಕೆಲವುದು ಬಾಯಲ್ಲಿ ನೀರಾಗಿ ಕೊಡುವುದು, ಅದರಲ್ಲಿ ಇನ್ಯಾಕ್ಟಿವೇಟೆಡ್ ವ್ಯಾಕ್ಸಿನ್ಸ್ ಇದೆ. ಓಕೆ, ಇದು ನಮ್ಮ ಬಾಡಿಯಲ್ಲಿ ಹೋಗುವಾಗ ಅದೊಂದು ಫಾರಿನ್ ಬಾಡಿ ಅಲ್ಲ, ಫಾರಿನ್ ಬಾಡಿ ಆಗುವಾಗ ನಮ್ಮ ಬಾಡಿ ರಿಯಾಕ್ಟ್ ಮಾಡ್ತದೆ. ರಿಯಾಕ್ಟ್ ಮಾಡುವಾಗ ಅದನ್ನು ಫೈಟ್ ಮಾಡುವುದು ಥರ ಆ್ಯಂಟಿಬಾಡೀಸು ನಮ್ಮ ಬಾಡಿ ಪ್ರೊಡ್ಯೂಸ್ ಮಾಡ್ತದೆ. ಪ್ರೊಡ್ಯೂಸ್ ಮಾಡುವಾಗ ನಮ್ಮ ಬಾಡಿಗೆ ಈ ಪರ್ಟಿಕ್ಯುಲರ್ ಆ ಯಾವುದು ವೈರಸ್ಸನ್ನು ಇನ್ಯಾಕ್ಟಿವೇಟ್ ಮಾಡಿ ಕೊಟ್ಟದು ಆ ವೈರಸ್ದು ಆ್ಯಂಟಿಬಾಡಿ ಪ್ರೊಡ್ಯೂಸ್ ಆಗ್ತದೆ. ಹಾಗೆ ಆಗುವಾಗ ನಮ್ಮ ಬಾಡಿಗೆ ಈ ವೈರಸ್ ಪುನಃ ಅಟ್ಯಾಕ್ ಮಾಡುವಾಗ ಬಂದರೆ ಅದು ನಮಗೆ ಅದು ಆ ರೋಗ ಬರುವುದಿಲ್ಲ. ಈ ಆ್ಯಂಟಿಬಾಡೀಸ್ ನಮ್ಮ ಬಾಡಿಯಲ್ಲೇ ಇದೆ, ಅದು ಇದನ್ನು ತಡೆ ಇರ್ತದೆ. ಅದಕ್ಕೆ ನಾವು ವ್ಯಾಕ್ಸಿನ್ಸು ಕೊಡ್ತೇವೆ. ಮತ್ತು ಒಂದು ನಮ್ಮ ಬಾಡಿಯಲ್ಲಿ ಕೂಡ ನಮಗೆ ಒಂದು ನಾರ್ಮಲ್ ಇಮ್ಯುನಿಟಿ ಇದೆ, ಇರುವಾಗ ಕೂಡ ಕೆಲವರಿಗೆ ಅದು ಅಷ್ಟು ಸ್ಟ್ರಾಂಗ್ ಇಲ್ಲ, ಅದಕ್ಕಾಗಿ ನಾವು ಈ ವ್ಯಾಕ್ಸಿನ್ಸ್ ಕೊಡಬೇಕಾಗುತ್ತದೆ.
ಓಕೆ.
ಈ ವ್ಯಾಕ್ಸಿನೇಷನ್ ಅಥವಾ ಟೀಕಾಕರಣ ಅನ್ನೋದು ಇದೆಯಲ್ಲ, ಅದು ಎಳೆ ಮಕ್ಕಳಲ್ಲಿ ತುಂಬ ಅಂದರೆ ಮುಖ್ಯವಾಗಿರ್ತದೆ. ಅಂದರೆ ಹುಟ್ಟಿದಿಂದನೇ ಅವರಿಗೆ BCG ಅದೆಲ್ಲ ಅವರಿಗೆ ಕೊಡಿಸ್ತಾರೆ. ತುಂಬ ಲಸಿಕೆಗಳಿವೆ. ಯಾವ ಯಾವ ಸಮಯಗಳಲ್ಲಿ ಯಾವ ಯಾವ ಲಸಿಕೆಗಳು ಕೊಡಲ್ಪಡ್ತವೆ?
ಓಕೆ, ನಮಗೆ ಫಸ್ಟ್ ನಾವು ಬರ್ತಲ್ಲಿ ನಮಗೆ ಇದು BCG ಕೊಡ್ತೇವೆ. ಓಕೆ, ಮತ್ತು ಬೇರೊಂದು OPV, ಒಂದು ಆರಲ್ ಪೋಲಿಯೋ ವೈರಸ್ದು ಅದು ಕೊಡ್ತೇವೆ. ಮತ್ತು ನಮಗೆ DPT ಇದೆ, ಪೋಲಿಯೋ ವೈರಸ್ದಿದೆ. ಮತ್ತು ಒಂದೊಂದು ಏಜಲ್ಲಿ ಬೇರೆ ಬೇರೆ ಕೆಲವು ತಿಂಗಳಾದ ಮೇಲೆ ನಮಗೆ MMR, measles, mumps, rubella ಅದು ಅದಕ್ಕೆ ಮತ್ತು ಇದಕ್ಕೆಲ್ಲ ಒಂದು ಫಸ್ಟ್ ಡೋಸ್ ಕೊಟ್ಟಿದ ಮೇಲೆ ಇದಕ್ಕೆಲ್ಲ ಒಂದು ಬೂಸ್ಟರ್ ಡೋಸ್ಗಳಿದೆ, ಇದಕ್ಕೆಲ್ಲ ಒಂದೊಂದು ಟೈಮ್ಗಳಿದೆ.
ಹೌದು, rubella.
ಅದು ನಮಗೆ ಒಂದೊಂದು ಡಿಸ್ಕಸ್ ಮಾಡುವಾಗ ನಮಗೆ ಅದು ಕೇಳ್ತೇನೆ.
ಓಕೆ. ಅಂದರೆ ಅದರಲ್ಲಿ ವ್ಯಾಕ್ಸಿನ್ ಕೊಡ್ತಾರಲ್ಲ, ಕೆಲವು ಇಂಜೆಕ್ಷನ್ ರೂಪದಲ್ಲಿ ಮಕ್ಕಳಿಗೆ ವ್ಯಾಕ್ಸಿನ್ ಕೊಡ್ತಾರಲ್ವ, ಅದು ಪೇನ್ಲೆಸ್ ವ್ಯಾಕ್ಸಿನ್ ಇದೆಯಾ ಅದರಲ್ಲಿ?
ಕೆಲವುದು ಮಾತ್ರ ಪೇನ್ಲೆಸ್ ಇದೆ. ಯಾಕಂದರೆ ಓರಲ್ ಪೋಲಿಯೋ ವ್ಯಾಕ್ಸಿನ್ ಅದು ಪೇನ್ಲೆಸ್ ಇದೆ, ಬಾಯಲ್ಲಿ ಹಾಕೋದೆಲ್ಲ ನೀರು ಥರ. ಬಾಕಿ ಎಲ್ಲ ಒಂದು ಸಣ್ಣ pain ಇದೆ, ಅದು ಕೆಲವು ಮಕ್ಕಳಿಗೆ ಇಂಜೆಕ್ಷನ್ ಮತ್ತು ಇದು ಇಂಜೆಕ್ಷನ್ ಕೊಡುವರದು ಕೂಡ ಮ್ಯಾಟ್ರ್ ಆಗ್ತದೆ.
ತುಂಬ.
ಯಾಕಂದರೆ ಕೆಲವರು ಅದು ಸರಿ ಎಕ್ಸ್ಪೀರಿಯನ್ಸ್ ಇದೆ, ಎಕ್ಸ್ಪೀರಿಯನ್ಸ್ ಇರುವುದು ನರ್ಸಸ್ ಎಲ್ಲ ಕೊಡುವಾಗ, ಹೆಲ್ತ್ ವರ್ಕರ್ಸು ಎಕ್ಸ್ಪೀರಿಯನ್ಸ್ ಇರುವರು ಕೊಡುವಾಗ ಅಷ್ಟು ನೋವು ಗೊತ್ತಾಗೋದಿಲ್ಲ. ಕೆಲವರಿಗೆ ಅಷ್ಟು ಗೊತ್ತಾಗೋದಿಲ್ಲ, ಅವರು ಕೊಡುವಾಗ ಕೆಲವೊಮ್ಮೆ ನೋವಾಗುತ್ತದೆ.
ನೋವಾಗ್ತದೆ.
ಮತ್ತು ಕೆಲವರದ್ದು ಸೆನ್ಸಿಟಿವಿಟಿ ಕೂಡ ಅದು ಮ್ಯಾಟ್ರ್ ಆಗ್ತದೆ. ಕೆಲವರದಾಗೆ ಒಂದು ಸಣ್ಣ ನೋವು ಸಾಕಾಗ ಹೇಗೆ ಆದರೂ ಕೂಡ ನಮಗೆ ಒಂದು ಇಂಜೆಕ್ಷನ್ಗೆ ಒಂದು ನೋವಿದೆ, ಅದು ಬರ್ತದೆ.
ಬರ್ತದೆ.
ಮತ್ತು ಇಂಜೆಕ್ಷನ್ದ ಮೇಲೆ ಅದು ತುಂಬ ಟೈಮ್ ನಿಲ್ಲುದಿಲ್ಲ. ಕೆಲವು ಇಂಜೆಕ್ಷನ್ಸ್ ಮಾತ್ರ, ನಮ್ಮ ಟೆಟನಸ್ಸು ಅದೆಲ್ಲ ಮಾತ್ರ ಸ್ವಲ್ಪ ಟೈಮ್ ಕೂಡ ನೋವು ನಿಲ್ತದೆ. ಮತ್ತು ಇದು ಜ್ವರ ಬರ್ತದೆ.
ಜ್ವರ ಬರ್ತದೆ.
ಜ್ವರ ಮೋಸ್ಟ್ ಆಫ್ the vaccines ತೆಗೆದ ಮೇಲೆ ಸ್ವಲ್ಪ ಒಂದು ಅದು ಬಂದರೆ ಒಳ್ಳೆಯದು, ಜಾಸ್ತಿ ಬಂದು ಬೇರೆ ಕಾಯಿಲೆನೂ ಆಗಬಾರದು.
ಹೌದು.
ಮತ್ತು ಸ್ವಲ್ಪ ಜ್ವರ ಬರುವುದು ಒಳ್ಳೆಯದು, ಅದು ನಮಗೆ ಒಳ್ಳೆ ಸೈನು. ಯಾಕಂದರೆ ಓಕೆ, ಈ ಕೊಟ್ಟ ವ್ಯಾಕ್ಸಿನ್ ನಮ್ಮ ಬಾಡಿಲಿ ಒಳಗೆ ಆ್ಯಕ್ಟ್ ಆಗ್ತದಂತ ಒಂದು ಸೈನ್ ಅದು. ಯಾಕಂದರೆ ಇದೊಂದು ಫಾರಿನ್ ಬಾಡಿ ಅಲ್ಲ, ಅದು ಹೋಗುವಾಗ ನಮ್ಮ ಬಾಡಿ ಅದು ಎದುರಾಗಿ ಅದು ವರ್ಕ್ ಮಾಡ್ತದೆ. ವರ್ಕ್ ಮಾಡುವಾಗ ಆ್ಯಂಟಿಬಾಡೀಸ್ ಪ್ರೊಡ್ಯೂಸ್ ಆಗ್ತದೆ. ಆ ಟೈಮಲ್ಲಿ ಒಂದು ಫೀವರ್ ಬರ್ತದೆ. ಅದು ನಮ್ಮ ಬಾಡಿದೊಂದು ಒಳ್ಳೆ ರಿಯಾಕ್ಷನ್.
ಓಕೆ.
ಓಕೆ
ಈಗ ಪೋಲಿಯೋ ಅಂದರೇನು ಮತ್ತು ಅದರದ್ದು ಲಕ್ಷಣಗಳು ಹೇಗಿರ್ತವೆ, ಅದು ಹೇಗೆ ಹರಡ್ತದೆ?
ಓಕೆ, ಪೋಲಿಯೋ ನಮ್ಮ ಈ ಟೈಮಲ್ಲಿ ಈಗ ಕಮ್ಮಿ ಇದೆ.
ಕಮ್ಮಿ ಆಗಿದೆ. ಹೌದು.
ಯಾಕಂದರೆ ಈಗ ಪೋಲಿಯೋ ವ್ಯಾಕ್ಸಿನ್ಸು ತುಂಬ ಇದೆ.
ಕೆಲವು ಕಂಟ್ರೀಸಲ್ಲಿ ಅದು ಫುಲ್ಲಾಗಿ ಇರಾಡಿಕೇಟ್ ಆಯಿತು. US ಥರ ಕಂಟ್ರೀಸಲ್ಲಿ ಅದು ಫುಲ್ಲಾಗಿ. ಮತ್ತು ನಮ್ಮದು ಡೆವಲಪಿಂಗ್ ಕಂಟ್ರೀಸ್, ಅಂಡರ್ ಡೆವಲಪ್ ಕಂಟ್ರೀಸಲ್ಲಿ ಪೋಲಿಯೋ ಈಗ ಕೂಡ ಜಾಸ್ತಿಯಾಗಿ ಕಾಣ್ತದೆ. ಪೋಲಿಯೋ ಅದು ಒಂದು ನಮ್ಮ ನರ್ವ್ಸು, ನರಗಳನ್ನು ಅಫೆಕ್ಟ್ ಆಗೋದು ವೈರಸ್ಸು. ಈ ವೈರಸ್ಸು ನಮ್ಮ ನರಗಳನ್ನು ಡ್ಯಾಮೇಜ್ ಮಾಡ್ತದೆ. ಡ್ಯಾಮೇಜ್ ಮಾಡುವಾಗ ಅವರದು ಇದು ಪ್ಯಾರಾಲಿಸಿಸ್ ಆಗ್ತದೆ,
ಪಾರ್ಶ್ವವಾಯು.
ಪಾರ್ಶ್ವವಾಯು ಆಗ್ತದೆ. ಅದು ಬೇಗ ಕೆಲವರಿಗೆ ಬೇಗನೆ ಆಗ್ತದೆ, ಕೆಲವರಿಗೆ ಅಷ್ಟು ಬೇಗನೆ ಇಲ್ಲ. ಕೆಲವರಿಗೆ ಏನು ಈ ವೈರಸ್ ಅವರ ಒಳಗೆ ಇರಿದ್ರೆ ಕೂಡ ಏನು ಸಿಂಪ್ಟಮ್ಸ್ ಇಲ್ಲ, ಸಡನ್ ಆಗಿ ಕೆಲವರಿಗೆ ಪಾರ್ಶ್ವವಾಯು ಆಗ್ತದೆ. ಹಾಗೆ ಮತ್ತು ಕೆಲವರಿಗೆ ಮೈಲ್ಡ್ ಸಿಂಪ್ಟಮ್ಸ್, ಅದು ಫೀವರ್, ಜ್ವರ, ಮತ್ತು ಆಯಾಸ, ಇಲ್ಲಿ ಗಂಟಲು ನೋವು, ಮತ್ತು ಇದು ಲೈಟಲ್ಲಿ ನೋಡುವಾಗ ಅವರಿಗೆ ನೋಡಲಿಕ್ಕೆ ಆಗಲಿಲ್ಲ, ಆ ಥರ ಮಸಲ್ಗಳೆಲ್ಲ ನೋವು, ತಲೆನೋವು, ಈ ಥರ ಎಲ್ಲ ಬರ್ತದೆ ಕೆಲವರಿಗೆ. ಕೆಲವರಿಗೆ ಇದು ಸಡನ್ ಆಗಿ ಪಾರ್ಶ್ವವಾಯು ಆಗ್ತದೆ. ಅದು ಕೆಲವರಿಗೆ ಕೈಗಾಲು ಬೇಗ ಪಾರ್ಶ್ವವಾಯು ಆಗ್ತದೆ. ಕೆಲವರಿಗೆ ನಮ್ಮ ಎದೆದು ಮಸಲ್ಸು ಇದಾಗ್ತದೆ, ಅದು ಅಲ್ಲ, ಅವರಿಗೆ ಆ ಮಸಲ್ಸಿಗೆ ಪ್ಯಾರಾಲಿಸಿಸ್ ಆಗ್ತದೆ.
ಸಂಕುಚಿತಗೊಳ್ಳೋದು
ಆ ಮಸಲ್ಸಿಗೆ ಪ್ಯಾರಾಲಿಸಿಸ್ ಬಂದರೆ ನಮಗೆ ನಮ್ಮ ಶ್ವಾಸ ತೆಗಲಿಕ್ಕೆ ಕಷ್ಟ ಆಗ್ತದೆ.
ಕಷ್ಟ.
ಹಾಗೆ ನಮಗೆ ಪೋಲಿಯೋ ಬಂದು ತುಂಬ ಜನರು ಸಾಯ್ತಾ ಇದು ಮುಂಚೆ ಎಲ್ಲ.
ಹ್ಮ್ ಹ್ಮ್
ಈಗ ಈ ವ್ಯಾಕ್ಸಿನ್ಸ್ ಬಂದ ಮೇಲೆ ಅದು ಕಮ್ಮಿ ಇದೆ.
ಕಮ್ಮಿ ಆಗಿದೆ.
ಅದೇ ನಮಗೆ ಪೋಲಿಯೋ ಇಷ್ಟು ಒಂದು ಡೇಂಜರಸ್ ಡಿಸೀಸ್ ಆ ಲಿಸ್ಟಲ್ಲಿ ಇದು ಕೂಡ ಬಂದು. ಅಲ್ಲಾದರೆ ನಮಗೆ ಎಲ್ಲರಿಗೂ ಇದು ಪ್ರಾಬ್ಲಮ್ ಆಗಲಿಲ್ಲ, ಒಂದು ಜನರಿಗೆ ಬಂದು ಇದು ಬೇಗನೆ ಸ್ಪ್ರೆಡ್ ಆಗ್ತದೆ, ಅದು ಕೂಡ ಪ್ರಾಬ್ಲಮ್. ಈ ಪಾರ್ಶ್ವವಾಯು ಬರುವುದೇ ನಮಗೆ ಭಯ ಜಾಸ್ತಿ.
ಹೌದು.
ಯಾಕಂದರೆ ಅದು ಕೆಲವರಿಗೆ ಈ ಫೀವರ್ ಬಂದು ನಮ್ಮ ಫೀವರ್ಗೆ ಆಗಿ ನಾವು ಹಾಸ್ಪಿಟ್ಲಿಗೆ ಕೊಂಡು ಹೋಗ್ತೇವೆ. ಸಡನ್ನಾಗಿ ನಾವು ಫೀವರ್ ಯಾವ ಡಾಕ್ಟರ್ಸ್ ಕೂಡ ಫೀವರ್ಗೆ ಚಿಕಿತ್ಸೆ ಕೊಡ್ತೇವೆ, blood ಟೆಸ್ಟ್ ಮಾಡ್ತೇವೆ. ಕೆಲವೊಮ್ಮೆ ಬೇರೆ ಸಿಂಪ್ಟಮ್ಸ್ ಏನಿಲ್ಲದೆ ಫೀವರ್ಗೆ ಮೆಡಿಸಿನ್ ಕೊಟ್ಟು ಬಿಡ್ತೇವೆ. ಕೆಲವೊಮ್ಮೆ ಅದು ವರ್ಕ್ ಆಗೋದಿಲ್ಲ.
ಹ್ಮ್
ಈ ವೈರಸ್ಸು ಅವರ ಬಾಡಿ ಜಾಸ್ತಿಯಾಗಿ ಅಫೆಕ್ಟ್ ಆದರೆ ಅದು ಅವರದ್ದು ಒಂದೊಂದು ಮಸಲ್ಸಿಗೆ ಎಲ್ಲ ನರಗಳನ್ನು ಡಿಸ್ಟ್ರಾಯ್ ಮಾಡಿ ಮಾಡಿ ಪಾರ್ಶ್ವವಾಯು ಆಗ್ತದೆ.
ಹ್ಮ್
ಕೆಲವರು ಬೇಗನೆ ಸತ್ತು ಹೋಗ್ತದೆ.
ಹ್ಮ್
ಕೆಲವರಿಗೆ ಒಂದು ಕಾಲು, ಒಂದು ಕೈ, ಒಂದು ಎರಡು ಕಾಲು ಎಲ್ಲ ಹಾಗೆ ತುಂಬ ಇನ್ಸ್ಟೆನ್ಸಸ್ ನಮ್ಮ ಮುಂದೆ ಇದೆ.
ಹ್ಮ್ ಹ್ಮ್
ಕೆಲವರು ಒಂದು ಜ್ವರಗಾಗಿ ಹೋಗಿ ಒಂದು ಇಂಜೆಕ್ಷನ್ ಕೊಟ್ಟು ಕೆಲವರು ನೆನೆಸ್ತದೆ ಆ ಇಂಜೆಕ್ಷನಿಂದ ನಮಗೆ ಆಯ್ತಂದ.
ಹಾಗೆ ರಿಯಾಕ್ಷನ್. ಹೌದೌದು.
ಹಾಗೆ ಅಲ್ಲ, ಅವರಿಗೆ ಆಲ್ರೆಡಿ ಅವರೊಳಗೆ ಪೋಲಿಯೋ ವೈರಸ್ ಹೋಗಿರ್ಬೋದು, ಅದು ಬೇಗನೆ ಆಗ್ತದೆ.
ಹ್ಮ್ ಇರ್ತದೆ. ಹೌದು.
ಅದಕ್ಕೆ ಅವರು ಆ ಡಾಕ್ಟ್ರನ್ನು ಬೈತದೆ, ಆ ಇಂಜೆಕ್ಷನನ್ನು ಬೈತದೆ, ಹಾಗೆ ಎಲ್ಲ ಆಗ್ತದೆ.
ಹ್ಮ್ ಹ್ಮ್
ಮೋಸ್ಟ್ಲಿ ಹಾಗೆ ಅಲ್ಲ, ಅವರಿಗೆ ಆಲ್ರೆಡಿ ಇದು ಆಯಿತು, ಅವರ ನರವನ್ನು ಡಿಸ್ಟ್ರಾಯ್ ಆಯಿತು, ಹಾಗೆ ಪಾರ್ಶ್ವವಾಯು ಆಗ್ತದೆ.
ಹೌದು.
ಅದಕ್ಕೆ ನಾವು ಈಗ ಬರುವಾಗ ಡಾಕ್ಟರ್ಸ್ ಹತ್ರ ಹೋಗುವಾಗ ಎಲ್ಲ ರೀತಿಯಲ್ಲಿ blood ಟೆಸ್ಟ್ ಎಲ್ಲ ಮಾಡಿದ ಮೇಲೆ ಮಾತ್ರ ಮೆಡಿಸಿನ್ ಕೊಡಲಿಕ್ಕೆ ಟ್ರೈ ಮಾಡ್ತಾ ಇದೆ.
ಹ್ಮ್. ಈ ಲಸಿಕೆಗಳನ್ನು ತೆಗೆದುಕೊಳ್ಳುವುದರಿಂದ, ಅಂದರೆ ಪೋಲಿಯೋ ಲಸಿಕೆ ತೆಗೆದುಕೊಳ್ಳುವುದರಿಂದ ಯಾವುದಾದ್ರೂ ಅನುಕೂಲತೆ ಅಥವಾ ಅನಾನುಕೂಲತೆಗಳು ಇರ್ತವೆಯಾ?
ಹಾಂ, ಈ ನಮ್ಮ ಈಗ ನಮಗೆ ಅಷ್ಟು ಪ್ರಾಬ್ಲಮ್ಸು ಕೇಳಲಿಕ್ಕೆ ತುಂಬ ಇಲ್ಲ.
ಹ್ಮ್.
ಕೆಲವೊಮ್ಮೆ ಈ ನಮ್ಮ ಈ ವೈರಸನ್ನು ಇನ್ಆಕ್ಟಿವೇಟ್ ಮಾಡಿ ನಾವು ಅವರಿಗೆ ಕೊಡ್ತದಲ್ಲ, ಹಾಗೆ ಕೊಡುವಾಗ ಈ ವೈರಸ್ ಕೆಲವರದ್ದು ಬಾಡಿಯಲ್ಲಿ ಆಕ್ಟಿವೇಟ್ ಆಗ್ತದೆ.
ಹ್ಮ್. ಓಕೆ.
ಆಕ್ಟಿವೇಟ್ ಆಗಿ ಪೋಲಿಯೋ ಸಿಮ್ಟಮ್ಸು ಪ್ರೊಡ್ಯೂಸ್ ಆಗ್ತದೆ.
ಬರ್ತದೆ. ಹ್ಮ್.
ಹಾಗೆ ಬಂದು ಕೆಲವರು ಅವರದ್ದು ಪಾರ್ಶ್ವವಾಯು ಆಯಿತು, ಕೆಲವರು ಸತ್ತು ಹೋಗಿದ್ದು, ಆ ಥರ ಕೆಲವು ಇನ್ಸ್ಟೆನ್ಸಸ್ಸು, ಕೆಲವು ಸಂಭವಗಳು ನಮ್ಮ ಇಂಡಿಯಾದಲ್ಲಿ ಇತ್ತು.
ಹ್ಮ್.
ಅದೇ ಕೆಲವರಿಗೆ ಒಂದು ಭಯ, ಕೆಲವರು ಅದಕ್ಕೆ ಮಕ್ಕಳಿಗೆ ಏನು ವ್ಯಾಕ್ಸಿನ್ ಸಹ ಕೊಡೋದಿಲ್ಲ.
ಹ್ಮ್.
ಅದು ಇತ್ತು ಸ್ವಲ್ಪ ಟೈಮೆಲ್ಲ ಹಾಗೆ ಇತ್ತು.
ಹ್ಮ್.
ಈ ಸ್ವಲ್ಪ ಇಯರ್ಸಲ್ಲಿ, ಆ ವರ್ಷಗಳಲ್ಲಿ ನಮಗೆ ಆ ಥರ ಇದೆಲ್ಲ ಕೇಳೋದಿಲ್ಲ.
ಹ್ಮ್.
ಮತ್ತು ಕೆಲವರು ಈ ಲಸಿಕೆ ಎಲ್ಲ ತೆಗುವಾಗ ನಾವು ಜ್ವರ ಇರುವುದು ಟೈಮಲ್ಲಿ, ಬೇರೆ ಏನಾದರೂ ಇನ್ಫೆಕ್ಷನ್ ಇರುವುದು ಟೈಮಲ್ಲಿ ಲಸಿಕೆಗಳು ತೆಗಬಾರದು. ಯಾವ ಲಸಿಕೆಗಳು ಕೂಡ ತೆಗಬಾರದು.
ಹ್ಮ್. ಹ್ಮ್.
ಕೆಲವರು ಅದು ಹೋಗುವಾಗ ಕೇಳೋದಿಲ್ಲ.
ಹೌದೌದು.
ಕೆಲವರಿಗೆ ಮುಟ್ಟುವಾಗ ಜ್ವರ ಇಲ್ಲ, ಯಾಕಂದರೆ ಅವರು ಮದು ಕೊಟ್ಟು ಬಂದು ಅದು ನಾವು ಕೇಳಬೇಕು.
ಹೌದು.
ಅದು ನಾವು ಇಂಜೆಕ್ಷನ್ ಕೊಡುವರೆ ಅವರಿಗೆ ಅವರ ಹತ್ರ ಕೇಳಬೇಕು, ಮಗುವಿಗೆ ಜ್ವರ ಇತ್ತ, ನೀವೇನಾದರೂ ಮೆಡಿಸಿನ್ ಕೊಟ್ಟು ಬಂದ, ಮೆಡಿಸಿನ್ ಕೊಟ್ಟು ಬಂದರೆ ಜ್ವರ ಕಮ್ಮಿ ಇರ್ತದಲ್ಲ, ಮತ್ತು ಪುನಃ ಆ ಮೆಡಿಸಿನ್ ಎಫೆಕ್ಟ್ ಹೋಗುವಾಗ ಪುನಃ ಬರ್ತದೆ.
ಕೇಳಬೇಕು. ಹ್ಮ್. ಜ್ವರ ಇದೆ. ಹ್ಮ್. ಹ್ಮ್. ಜ್ವರ ಇರುವುದಿಲ್ಲ. ಹೌದು. ಹ್ಮ್.
ಅದಕ್ಕೆ ನಾವು ಕೇಳಬೇಕು, ಇವತ್ತಿತ್ತ ನಿನ್ನೆ ಇತ್ತ, ಆ 1-2 ದಿನ ಅಲ್ಲಿ ಜ್ವರ ಇದ್ದರೆ ನಾವು ಆ ದಿನದಲ್ಲಿ ಕೊಡಬಾರದು, ಮತ್ತೆ ಕೂಡ ಕೊಡಬೇಕು.
ಹೌದು. ಹ್ಮ್. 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 ಹ್ಮ್.
ಆ ನಮ್ಮ ವ್ಯಾಕ್ಸಿನ್ಸು ಮಧ್ಯದಲ್ಲಿ ಸ್ವಲ್ಪ ಗ್ಯಾಪ್ ಇರಬೇಕು. ಆ ಥರ ರೀತಿಯಲ್ಲಿ ಈ ಸ್ವಲ್ಪ ಲೇಟ್ ಆದರೆ ಕೂಡ ನಮಗೆ ಕೊಡ್ಬೋದು.
ಹ್ಮ್. ಅಕಸ್ಮಾತ್ ಗೊತ್ತಿಲ್ಲದೆ ಜ್ವರ ಇದ್ದಾಗ ಕೊಟ್ಟರೆ?
ಕೊಟ್ಟಿದ್ರೆ ಕೆಲವರಿಗೆ ಅದು ಬಾಡಿಯಲ್ಲಿ ರಿಯಾಕ್ಟ್ ಆಗ್ತದೆ, ಕೆಲವರಿಗೆ ಆ ಥರ ಈ ಪೋಲಿಯೋದು ಸಿಮ್ಟಮ್ಸ್ ಬರ್ತದೆ.
ಹ್ಮ್. ಹ್ಮ್.
ಕೆಲವರಿಗೆ ಆ ವ್ಯಾಕ್ಸಿನ್ಸು ಇದು ಇನ್ಆಕ್ಟಿವೇಟ್ ಆಗಿ ಕೊಡುವುದಲ್ಲ, ಅದು ಆಕ್ಟಿವೇಟ್ ಆಗಲಿಕ್ಕೆ ಚಾನ್ಸಸ್ ಇದೆ.
ಹ್ಮ್.
ಅಲ್ಲ, ಆಲ್ರೆಡಿ ಜ್ವರ ಇತ್ತು, ಅವ್ರ ಬಾಡಿಗೆ ಸರಿ ಇಮ್ಯುನಿಟಿ ಇರಲಿಲ್ಲ, ಆ ಟೈಮಲ್ಲಿ ಪೋಲಿಯೋ ಥರ ಸಿಮ್ಟಮ್ಸ್ ಬರ್ಬೋದು, ಬೇರೆ ಏನಾದರೂ ಇನ್ಫೆಕ್ಷನ್ಸ್ ಬರಲಿಕ್ಕೆ ಕೂಡ ಚಾನ್ಸಸ್ ಇದೆ.
ಚಾನ್ಸಸ್ ಇರ್ತದೆ.
ತುಂಬ ಡೇಂಜರಸ್ಸು ಅದು.
ಹೌದು. ಈಗ ಮೊದಲಿನ ಕಾಲದವರೆಲ್ಲ ಎಷ್ಟೋ ಜನ ಈಗ ಇದ್ದಾರೆ ಆ ರೀತಿ ಪೋಲಿಯೋ ರೋಗ ಇದ್ದವರೆಲ್ಲ.
ಹೌದು ಹೌದು ಹೌದು.
ಹೌದು. ಅಲ್ಲ, ಹಳೆ ಕಾಲದಲ್ಲಿ ಎಲ್ಲ ಕೊಡ್ತಿರ್ಲಿಲ್ವ ಅವರಿಗೆ ಪೋಲಿಯೋ ಲಸಿಕೆ?
ಅದು ಪೋಲಿಯೋ ವ್ಯಾಕ್ಸಿನ್ ತುಂಬ ಅಷ್ಟು ಟೈಮ್ ಆಗಲಿಲ್ಲಲ್ಲ, ಅದು ವ್ಯಾಕ್ಸಿನ್ಸ್ ಎಲ್ಲ ಲಸಿಕೆ ಎಲ್ಲ ಡಿಸ್ಕವರ್ ಆಗಿ ತುಂಬ ಟೈಮ್ ಆಗಲಿಲ್ಲಲ್ಲ ಅದು.
ಹ್ಮ್. ಹ್ಮ್.
ಅದಕ್ಕೆ ಮತ್ತೆ ವ್ಯಾಕ್ಸಿನ್ಸ್ ಕೊಡುವಾಗ ಕೂಡ ಎಲ್ಲರಿಗೆ ಒಂದು ಇದು ಬರಬೇಕು.
ಹ್ಮ್.
ನಮಗೆ ಈ ಕೋವಿಡ್ ವ್ಯಾಕ್ಸಿನ್ ತೆಗುವಾಗ ಕೂಡ ನಮಗೆ ಗೊತ್ತಿದೆ ಅಲ್ಲ, ಎಲ್ಲರಿಗೆ ಒಂದು ಮನಸ್ಸಿಗೆ ಒಂದು ಕರೇಜ್ ಬರಲಿಲ್ಲ, ತೆಗೆದ್ರೆ ಏನಾಗ್ತದೆ.
ಹೌದೌದು. ಹ್ಮ್. ಹೌದೌದು.
ಎಲ್ಲರಿಗೆ ಫಸ್ಟು ಲಸಿಕೆಗಳೆಲ್ಲ ಸ್ಟಾರ್ಟ್ ಮಾಡುವಾಗ ಆ ಭಯ ಎಲ್ಲರದ್ದು ಒಳಗೆ ಇತ್ತು.
ಹೌದು.
ಅದಕ್ಕೆ ಕೆಲವರು ಇದು ಕಂಪ್ಲೀಟ್ ಪ್ರೂವ್ ಆಗೋದಿಲ್ಲ, ನಾವು ಹೇಗೆ ತೆಗ್ತದೆ ಆ ಥರದಿಂದ ಕೆಲವರು ತೆಗಲಿಲ್ಲ.
ಹೌದು,
ಆ ರೀತಿಯಲ್ಲಿ ಕೂಡ ಇದು ಸೊಸೈಟಿಯಲ್ಲಿ ತುಂಬ ಸ್ಪ್ರೆಡ್ ಆಗ್ತಾ ಇದೆ.
ತೆಗೆದುಕೊಳ್ಳಿ.
ಮತ್ತು ಕೆಲವರು ಒಂದು ಕಮ್ಯುನಿಟಿ ಎಲ್ಲ ಕೆಲವೊಮ್ಮೆ ರೆಡಿ ಆಗ್ತದೆ, ನಾವು ತೆಗಬೇಕು ಹಾಗೆ ರೆಡಿ ಮಾಡಿ ಅವರು ಆ ಕಮ್ಯುನಿಟಿ ಎಲ್ಲ ತೆಗುವಾಗ ಅದಕ್ಕೆ ಅವರ ಯಾರಿಗೆ ಬೇಗನೆ ಈ ಥರ ಇನ್ಫೆಕ್ಷನ್ಸು ಅವರಿಗೆ ಅಫೆಕ್ಟ್ ಆಗೋದಿಲ್ಲ.
ಹೌದು.
ಆ ಥರ ಬರುವಾಗ ನಾವು ಅವರಿಗೆ ಹರ್ಡ್ ಇಮ್ಯುನಿಟಿ ಎಂಬುದಾಗಿ ಕೇಳ್ತದೆ. ಹರ್ಡ್ ಅಂದರೆ ಒಂದು ಕೂಟದು ಇಮ್ಯುನಿಟಿ ಎಂಬುದು.
ಕೂಟದು.
ಆ ರೀತಿಯೆಲ್ಲ ಬಂದು ಎಲ್ಲರಿಗೆ ಒಂದು ಧೈರ್ಯ ಆಯಿತು. ಆ ರೀತಿಯಲ್ಲಿ ಈಗ ಎಲ್ಲರೂ ವ್ಯಾಕ್ಸಿನ್ಸ್ ತೆಗ್ತಾ ಇದೆ.
ಹೌದು.
ಮತ್ತು ಈಗ ಕೂಡ ಕೆಲವು ಶಾಲೆಗಳಲ್ಲಿ ಕೂಡ ಆ ಕಾರ್ಡ್ ತೋರಿಸ್ಬೇಕು. ಆ ರೀತಿಯಲ್ಲಿ ಒಂದು ಕಂಪಲ್ಸರಿ ಆಯಿತು. ಕಂಪಲ್ಸರಿ ಆದರೆ ಕೂಡ ಕೆಲವರಿಗೆ ಆಗಲಿಲ್ಲ ಇದೆಲ್ಲ ತೆಗಲಿಕ್ಕೆ. ಯಾಕಂದರೆ ಕೆಲವರಿಗೆ ಈ ವ್ಯಾಕ್ಸಿನ್ಸು, ನಾನು ಕೇಳಿದ ವ್ಯಾಕ್ಸಿನ್ ಅಂದರೆ ವೈರಸ್ ಮಾತ್ರ ಅಲ್ಲ, ಅದರಲ್ಲಿ ಕೆಲವು ಫ್ಲೂಯಿಡ್ಸ್ ಕೂಡ ಇದೆ. ಇದನ್ನು ಹಾಕಿ ನಮ್ಮ ಬಾಡಿಯಲ್ಲಿ ಡೈರೆಕ್ಟ್ ವೈರಸನ್ನು ಹಾಕಲಿಕ್ಕೆ ಆಗಲಿಲ್ಲಲ್ಲ, ಅದಕ್ಕೆ ಕೆಲವು ಫ್ಲೂಯಿಡ್ಸ್ ಬೇಕು. ಅದು ಪ್ರಿಪೇರ್ ಮಾಡೋದು, ಆ ಫ್ಲೂಯಿಡ್ಸಲ್ಲಿ ಇರುವುದು ಕೆಲವು ಕೆಮಿಕಲ್ಸು, ಮೆಡಿಸಿನ್ಸು ನಮ್ಮ ಕೆಲವರದ್ದು ಬಾಡಿಗೆ ಸ್ಯೂಟ್ ಆಗೋದಿಲ್ಲ, ಅಲರ್ಜಿ ಇರ್ತದೆ. ಕೆಲವು ಮೆಡಿಸಿನ್ಸ್ ಅಲರ್ಜಿ ಇರ್ತದಲ್ಲ, ಆ ಥರ ಇದರಲ್ಲಿ ಇರುವುದು ಕೆಲವು ಪದಾರ್ಥಗಳು ಇವರಿಗೆ ಅಲರ್ಜಿ ಇರ್ತದೆ. ಅದು ಮುಂಚೆ ಗೊತ್ತಾದರೆ ಒಳ್ಳೆಯದು. ಏನಾದರೂ ಅಲರ್ಜಿ ಇದ್ದರೆ ನಾವು ಅವರ ಹತ್ರ ಕೇಳಬೇಕು. ಅದು ಮುಂಚೆ ಕೊಡುವುದು ಮುಂಚೆ ಪೀಡಿಯಾಟ್ರಿಷನ್ ಹತ್ರ ಹೋಗಿ ಒಂದು ನೀವು ಇನ್ಫಾರ್ಮೇಷನ್ ತೆಗಬೇಕು, ನನ್ನ ಮಗುವಿಗೆ ಕೆಲವು ಅಲರ್ಜಿಗಳಿದೆ, ಆ ಅಲರ್ಜಿ ಇರುವ ಮಗುವಿಗೆ ಈ ಲಸಿಕೆ ಕೊಡ್ಬೋದಾ ಎಂದು ಕೇಳಿದ ಮೇಲೆ ಮಾತ್ರ ಕೊಟ್ಟಿದ್ದರೆ ಒಳ್ಳೆಯದು. ಅದೆಲ್ಲ ಕೆಲವು ಡಿಸ್ಅಡ್ವಾಂಟೇಜು. ಆ ಥರ ಜನರಿಗೆ ಈ ಲಸಿಕೆಗಳು ತೆಗಲಿಕ್ಕೆ ಆಗಲಿಲ್ಲ. ಅವರು ಈ ಥರ ರೋಗ ಇರುವರಿಂದ ದೂರ ದೂರ ನಿಂದರೆ ಒಳ್ಳೆಯದು. ಇದೆಲ್ಲ ಕೆಲವು ಡಿಸ್ಅಡ್ವಾಂಟೇಜು.
ಈಗ ಒಬ್ಬರಿಗೆ ಪೋಲಿಯೋ ರೋಗ ಬಂದ್ರೆ ಒಬ್ಬರಿಂದ ಮತ್ತೊಬ್ಬರಿಗೆ ಹರಡ್ತದಲ್ಲ?
ಹೌದು ಹೌದು, ಅದು ನಮ್ಮ ಕೆಮ್ಮು ಮಾಡುವಾಗ, ಸೀನ್ ಬರುವಾಗ, ಕೆಲವರು ಮಾತನಾಡುವಾಗ ಕೂಡ ಹೋಗ್ತದಲ್ಲ, ಸಲೈವ ಎಲ್ಲ ಆಗ್ತದೆ, ಡ್ರಾಪ್ಲೆಟ್, ಅದಕ್ಕೆ ಡ್ರಾಪ್ಲೆಟ್ ಇನ್ಫೆಕ್ಷನ್ ಅಂತ ಕೇಳುತ್ತೆ, ಏರ್ ಡ್ರಾಪ್ಲೆಟ್ ಇನ್ಫೆಕ್ಷನ್.
ಹೌದು.
ನಮ್ಮ ಬಾಯಿಂದ ಮೂಗಿಂದ ಎಲ್ಲ ಸಣ್ಣ ಸಣ್ಣ ಡ್ರಾಪ್ಸು ಏರಲ್ಲಿ ಬಿಡ್ತದೆ ಕೆಮ್ಮು ಮಾಡುವಾಗ, ಸೀನ್ ಬರುವಾಗ. ಅದಕ್ಕೆ ನಾವು ಯಾವಾಗಲೂ ಕವರ್ ಮಾಡಿ ಸೀನ್ ಮಾಡುವಾಗ ಮತ್ತು ಕೆಮ್ಮು ಮಾಡುವಾಗ ಎಲ್ಲ ಕವರ್ ಮಾಡಬೇಕಂತ ಕೇಳ್ತದೆ.
ಬಾಯಿ ಕವರ್ ಮಾಡ್ಬೇಕು.
ಈ ರೀತಿಯಲ್ಲಿ ಒಂದು ಜನದಿಂದ ಒಂದು ಇದು ಸ್ಪ್ರೆಡ್ ಮಾಡಲಿಕ್ಕೆ ಆಗ್ತದೆ. ಈ ರೀತಿಯಲ್ಲಿ ಮತ್ತೊಂದು, ಕೆಲವರು ಸರಿಯಾಗಿ ಕೈಯೆಲ್ಲ ವಾಶ್ ಮಾಡೋದಿಲ್ಲ. ಈ ಪೋಲಿಯೋ ಇರುವುದು ಜನರನ್ನು ನಾವು ಏನಾದರೂ ಅವರಿಗೆ ಬೇಕಾದ ಮಾಡಿದ ಮೇಲೆ ಅವರದು ಏರಿಂದ ನಮ್ಮ ಕೈಯಲ್ಲಿ ಆಗಿರ್ಬೋದು, ಅವರನ್ನು ಫೀಡ್ ಮಾಡಿದಿರುವಾಗ ಅದೆಲ್ಲ ಆ ರೀತಿಯಲ್ಲಿ ನಮ್ಮ ಕೈ ಸರಿಯಾಗಿ ವಾಶ್ ಮಾಡಿಲ್ಲ, ಅದು ಕೂಡ ಸ್ಪ್ರೆಡ್ ಮಾಡಲಿಕ್ಕೆ ಚಾನ್ಸಸ್ ಇದೆ. ಜಾಸ್ತಿಯಾಗಿ ಏರ್ ಡ್ರಾಪ್ಲೆಟ್ ಇನ್ಫೆಕ್ಷನ್. ಮತ್ತು ಇದು ಪೋಲಿಯೋ ವ್ಯಾಕ್ಸಿನ್ಸ್ ತೆಗೆದ್ರೆ ಅಡ್ವಾಂಟೇಜ್ ಏನಂದರೆ ನಮಗೆ ಅದು ಇಮ್ಯುನಿಟಿ ಸಿಗ್ತದೆ.
ಸಿಗ್ತದೆ.
ನಮಗೆ ಇದು ಪುನಃ ನಮ್ಮನ್ನು ಅಟ್ಯಾಕ್ ಮಾಡಲಿಕ್ಕೆ ಚಾನ್ಸಸ್ ಕಮ್ಮಿ.
ಹ್ಮ್
ಕೆಲವರಿಗೆ ಇಮ್ಯುನಿಟಿ ತುಂಬ ಕಮ್ಮಿ, ಅವರದ್ದು ಬಾಡಿದು ಇಮ್ಯುನಿಟಿ ಕಮ್ಮಿ ಆಗುವಾಗ ಅವರಿಗೆ ಇದು ಅಟ್ಯಾಕ್ ಆಗಲಿಕ್ಕೆ ಚಾನ್ಸಸ್ ಇದೆ. ಮತ್ತು HIV, AIDS, cancer ಅವರಿಗೆ ಎಲ್ಲ ಈ ವ್ಯಾಕ್ಸಿನ್ ತೆಗೆದ್ರೆ ಇದು ಬರುವುದು ಕಮ್ಮಿ, ಇಲ್ಲಾಂದರೆ ಅವರಿಗೆ ಇದೆಲ್ಲ ಬರಲಿಕ್ಕೆ ಚಾನ್ಸಸ್ ಇದೆ.
ಹ್ಮ್ ಹ್ಮ್ ಅಂದರೆ ಬರದಂತೆ ನಿಯಂತ್ರಣದಲ್ಲಿ ಇಡ್ಬೋದು.
ಹೌದು.
ಈಗ MMR ಲಸಿಕೆ ಅಂತ ಅದ್ರ ಕುರಿತಾಗಿ ಸ್ವಲ್ಪ ಹೇಳ್ತೀರಾ?
MMR ಅಂದರೆ ಅದು ಮೂರು ಲೆಟರ್ಸು, ಮಮ್ಸ್, ಮೀಸಲ್ಸ್, ರುಬೆಲ್ಲ. ಈ ಮೂರು ಡಿಸೀಸಿಗೆ ಕೊಡುವುದು ಲಸಿಕೆಗಳು. ಅದು ಮಮ್ಸು ನಮ್ಮ ಕೆಪ್ಪಟೆ, ಅದು ಇಲ್ಲಿ ನಮ್ಮ ಸಲೈವರಿ ಗ್ಲ್ಯಾಂಡ್ಸ್ ಇದೆ.
ಹಾಂ, ಹೌದು. ಹ್ಮ್. ಸ್ವಲ್ಪ ಊದುವಿಕೆ ಕಂಡು ಬರ್ತದೆ ಅದಕ್ಕೆ ಅಲ್ವಾ?
ಯಾವುದು?
ಊದುವಿಕೆ ಕಂಡು ಬರ್ತದೆ ಸ್ವಲ್ಪ.
ಹೌದು ಹೌದು, ವೀಕಾಗಿ ಬರ್ತದೆ ಅದು.
ಹ್ಮ್
ಲಾಲಾರಸ ಗ್ರಂಥಿಗಳಿದೆ ನಮ್ಮ ನಮ್ಮ ಬಾಯಲ್ಲಿ 2-3 ಮೇಜರ್ ಆಗಿ ಲಾಲಾರಸ ಗ್ರಂಥಿಗಳಿದೆ.
ಹ್ಮ್ ಹ್ಮ್ ಹ್ಮ್.
ಅದರಲ್ಲಿ ಇಲ್ಲಿ ನಮ್ಮ ಈ ಭಾಗದಲ್ಲಿ ಈ ಕಿವಿದು ಕೆಳಗೆ ಇಲ್ಲಿ ಬರುವುದು ಗ್ರಂಥಿ ಇದೆ, ಲಾಲಾರಸ ಗ್ರಂಥಿ.
ಹೌದು. ಹ್ಮ್
ಅದಕ್ಕೆ ಪರೋಟಿಡ್ ಗ್ಲ್ಯಾಂಡ್ ಎಂಬುದಾಗಿ ಕೇಳ್ತದೆ.
ಹ್ಮ್
ಆ ಗ್ರಂಥಿಯನ್ನು ವೈರಸ್ ಅಟ್ಯಾಕ್ ಆಗ್ತದೆ, ಮಮ್ಸ್ ವೈರಸ್. ಮಮ್ಸ್ ವೈರಸ್ ಅಟ್ಯಾಕ್ ಆಗುವಾಗ ಅವರಿಗೆ ಇಲ್ಲಿ ಊತ ಥರ ಬರ್ತದೆ, ನೋವಿದೆ, ಜ್ವರ ಬರ್ತದೆ.
ಹ್ಮ್ ಹ್ಮ್.
ಓಕೆ, ಅದು ಮಮ್ಸ್. ಮತ್ತು ಮೀಸಲ್ಸು ಮೈಯಲ್ಲಿ ಎಲ್ಲ ಒಂದು ಥರ ಸಣ್ಣ ರೌಂಡ್ ರೆಡ್ ಕಲರು ಸ್ಪಾಟ್ಸ್ ಥರ ಬರ್ತದೆ.
ಗುಳ್ಳೆ ಗುಳ್ಳೆ ಚಿಕ್ಕ ಚಿಕ್ಕ ಕಜ್ಜಿ ಕಜ್ಜಿ. ಹ್ಮ್ ಹ್ಮ್
ಅದು ಫಸ್ಟ್ ಸ್ಪಾಟ್ಸ್ ಬರೋದಿಲ್ಲ, ಫಸ್ಟ್ ಫೀವರ್ ಬರ್ತದೆ.
ಹ್ಮ್
ಒಂದು 5 days 6 days ಎಲ್ಲ ಫೀವರ್ ಇರ್ತದೆ, ಹೈ ಫೀವರ್ ಇರ್ತಾರೆ. ಮೆಡಿಸಿನ್ ಕೊಟ್ಟದ ಕೂಡ ಕಮ್ಮಿ ಆಗಲಿಲ್ಲ.
ಹ್ಮ್
ಮತ್ತು ಅದು ರ್ಯಾಷಸ್ ಬರ್ತದೆ. ರ್ಯಾಷಸ್ ಬರುವಾಗ ನಮಗೆ ಗೊತ್ತಾಗ್ತದೆ, ನೋಡುವಾಗಲೇ ಎಕ್ಸ್ಪೀರಿಯನ್ಸ್ ಇರುವವರಿಗೆ ಅದು ಗೊತ್ತಾಗ್ತದೆ.
ಹ್ಮ್.
ಓಕೆ, ಆ ನೋಡುವಾಗ ಕೇಳ್ತದೆ ಇದು ಮೀಸಲ್ಸ್ ಎಂಬುದಾಗಿ, ಇಡೀ ಮುಳ್ಳು ಬರ್ತದೆ.
ಗೊತ್ತಾಗ್ತದೆ, ಹೌದು. ಹ್ಮ್. ಇಡೀ ಮೈ ಫುಲ್ ಬಂದಿರ್ತದೆ. ಹ್ಮ್
ಮತ್ತು ಕೆಲವರಿಗೆ ಬಾಯಿಯೊಳಗೆ ಕೂಡ ಒಂದು ವೈಟಿಶ್ ಬ್ಲೂಯಿಶ್ ಕಲರ್ ನಾಲಿಗೆಯಲ್ಲಿ ಮತ್ತು ಚೀಕದು ಒಳಗೆ ಆ ಕಡೆ ಎಲ್ಲ ಜಾಸ್ತಿಯಾಗಿ ಟಂಗಲ್ಲಿ ಬರ್ತದೆ ಆ ಥರ, ಅದಕ್ಕೆ ಕಾಪ್ಲಿಕ್ ಸ್ಪಾಟ್ಸ್ ಎಂಬುದಾಗಿ ಕೇಳ್ತದೆ.
ಹ್ಮ್ ಹ್ಮ್ ಹ್ಮ್
ಮತ್ತು ರುಬೆಲ್ಲ ಕೂಡ ಮೀಸಲ್ಸ್ ಥರ, ನೋಡುವಾಗ ಮೀಸಲ್ಸ್ ಥರ, ಮತ್ತು ಅದು ಅಫೆಕ್ಟ್ ಆಗೋದು ವೈರಸ್ಸು ಬೇರೆ ಬೇರೆ.
ಹ್ಮ್ ಹ್ಮ್
ಇದು ಮೀಸಲ್ಸ್ ಅಫೆಕ್ಟ್ ಆಗೋದು ವೈರಸ್ ಬೇರೆ, ಅದಕ್ಕೆ ಅಫೆಕ್ಟ್ ಆಗೋದು ರೂಬಿ ವೈರಸ್ಸು.
ಹ್ಮ್.
ಹಾಗೆ
ಈಗ ಇದು ದಡಾರ, ಮಮ್ಸ್ ಮತ್ತು ರುಬೆಲ್ಲ ಯಾರಿಗೆ ಬರ್ತದೆ?
ಯಾರಿಗೆ ಸಹ ಬರ್ಬೋದು.
ದೊಡ್ಡವರಿಗೂ ಸಹ ಬರ್ತದೆ, ಮಕ್ಕಳಿಗೆ?
ಜಾಸ್ತಿಯಾಗಿ ಈ ಕೆಪಟ ಇದು ಟೀನೇಜರ್ಸ್, ಆ ಚಿಕ್ಕ ಮಕ್ಕಳಿಂದ ಟೀನೇಜ್ ತನಕ ಬರಲಿಕ್ಕೆ ಜಾಸ್ತಿ ಚಾನ್ಸಸ್.
ಹೌದು. ಹ್ಮ್.
ಮೀಸಲ್ಸ್ ಯಾವ ಏಜಲ್ಲಿ ಕೂಡ ಬರ್ಬೋದು, ರೂಬೆಲ್ಲ ಕೂಡ ಯಾವ ಏಜಲ್ಲಿ ಕೂಡ ಬರ್ಬೋದು.
ಬರ್ಬೋದು.
ಈಗ ಇದು ಮಂಪ್ಸ್ ಇದೆ ಅಲ್ಲ, ಅದಕ್ಕೆ ಕಾರಣ ಏನು? ಇದು ಮತ್ತೆ ಎಲ್ಲಿ ನಮ್ಮ ದೇಹದ ಯಾವ ಭಾಗದಲ್ಲಿ ಪರಿಣಾಮ ಬೀರ್ತದೆ?
ಅದು ಮಂಪ್ಸ್ ನಮ್ಮ ಪರೋಟಿಡ್ ಗ್ಲ್ಯಾಂಡ್ ಇಲ್ಲಿ ಬರುವುದು ಗ್ಲ್ಯಾಂಡು. ಅದು ಒಂದು ಥರ ಲಾಲಾರಸ ಗ್ರಂಥಿ. ಅದನ್ನು ಈ ಮಂಪ್ಸ್ ವೈರಸ್ ಅಫೆಕ್ಟ್ ಆಗುವಾಗ ಊತ ಬರ್ತದೆ, ಅದು ನೋವಾಗ್ತದೆ, ತಿನ್ನಲಿಕ್ಕೆಲ್ಲ ಕಷ್ಟ ಆಗ್ತದೆ.
ಹ್ಮ್
ಒಂದು ಸೈಡ್, ಎರಡು ಸೈಡ್ ಅಫೆಕ್ಟ್ ಆದರೆ ಎರಡು ಸೈಡ್ ಕೂಡ ಊತ ಆಗ್ತದೆ, ಇಲ್ಲ ಒಂದು ಸೈಡ್ ಅಫೆಕ್ಟ್ ಆದರೆ ಮತ್ತು ಕಿವಿ ನೋವು, ಇಲ್ಲಿಂದ ಇನ್ಫೆಕ್ಷನ್ ಕಿವಿಗೆ ಹೋಗ್ಬೋದು, ನಮ್ಮ ಮೈದು ಬಾಕಿ ಭಾಗಕ್ಕೆ ಕೂಡ ಅಫೆಕ್ಟ್ ಆಗ್ಬೋದು.
ಹ್ಮ್ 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 ಇದಕ್ಕೆ ಮತ್ತೆ
ಅದು ಕೂಡ ಹೈ ಫೀವರ್ ಇರ್ತದೆ ಕೆಲವರಿಗೆ.
ಇದಕ್ಕೆ ಮತ್ತೆ ಚಿಕಿತ್ಸೆ ನೀಡದಿದ್ರೆ ಏನಾದರೂ ಪ್ರಾಬ್ಲಮ್ ಆಗ್ತದೆ?
ಹೌದು, ಕೆಲವರು ಈ ಥರ ರೋಗಗಳಿಗೆಲ್ಲ ಚಿಕಿತ್ಸೆ ಮಾಡಿ ಅದು ತನ್ನಷ್ಟಿಗೆ ಹೋಗ್ತದೆ ಅಂತ ಕೇಳ್ತದೆ.
ಹ್ಮ್
ಇದರಲ್ಲಿ ಕೆಲವರಿಗೆ ಹೈ ಫೀವರ್ ಬರ್ತದೆ.
ಹ್ಮ್
ಹೈ ಫೀವರ್ ಬಂದು ಅದು ಬೇರೆ ಇದು ಕೆಲವರಿಗೆ ಪೀಟ್ಸ್ ಎಲ್ಲ ಬರಲಿಕ್ಕೆ ಚಾನ್ಸಸ್ ಆಗ್ತದೆ. ಹೈ ಫೀವರ್ ಚಿಕಿತ್ಸೆ ಮಾಡಿಲ್ಲದೆ ತನ್ನಷ್ಟಿಗೆ ಹೈ ಫೀವರ್ ಹಾಗೆ ಬಿಡಬಾರದು, ಹೈ ಫೀವರ್ಗೆ ಟ್ರೀಟ್ಮೆಂಟ್ ಕೊಡಬೇಕು.
ಹ್ಮ್
ಇದಕ್ಕೆ ಯಾವಾಗಲೂ ನಾವು ಕೊಡುವುದು ಫೀವರ್ಗೆ ಮೆಡಿಸಿನ್ ಕೊಡ್ತೇವೆ, ಮತ್ತು pain ಜಾಸ್ತಿ ಇದೆ, pain ಕಮ್ಮಿ ಮಾಡಲಿಕ್ಕೆ ಮೆಡಿಸಿನ್ ಕೊಡ್ತೇವೆ, ಜಾಸ್ತಿಯಾಗಿ ಅದೇ ಕೊಡುವುದು. ಮತ್ತು ಕೆಲವು ರೀತಿಯಲ್ಲಿ ಇದು ಆಯುರ್ವೇದ, ಹೋಮಿಯೋ ಅದರಲ್ಲಿ ಎಲ್ಲ ಇದಕ್ಕಾಗಿ ಮೆಡಿಸಿನ್ಸ್ ಕೂಡ ಇದೆ.
ಹ್ಮ್
ಅದು ಈ ಸ್ವೆಲ್ಲಿಂಗು, ಫೀವರು, pain ಎಲ್ಲ ಸೇರಿ ಅದು ಟ್ರೀಟ್ ಮಾಡ್ತದೆ.
ಹ್ಮ್
ಇದು ಯಾಕೆ ಟ್ರೀಟ್ ಮಾಡಬೇಕಂದ್ರೆ, ಟ್ರೀಟ್ಮೆಂಟ್ ಕೊಡಿಲ್ಲದೆ ಇವರಿಗೆ ಎಸ್ಪೆಷಲಿ ಗಂಡು ಮಕ್ಕಳಿಗೆ ಟೆಸ್ಟಿಸು ಸ್ವೆಲ್ಲಿಂಗ್ ಆಗ್ತದೆ.
ಹ್ಮ್ ಹ್ಮ್
ಸ್ವೆಲ್ಲಿಂಗ್ ಅಂದರೆ ಇನ್ಫ್ಲಮೇಷನ್ ಆಗ್ತದೆ. ಅದು ಆ ಡಿಸೀಸ್ಗೆ ನಾವು ಆರ್ಕೈಟಿಸ್ ಎಂಬುದಾಗಿ ಕೇಳ್ತದೆ.
ಹ್ಮ್
ಚಿಕ್ಕ ಗಂಡು ಮಕ್ಕಳು ಟೀನೇಜಲ್ಲಿ ಇರುವುದು, ಆ ಮಕ್ಕಳು ಗಂಡು ಮಕ್ಕಳಿಗೆ ಇದು ಜಾಸ್ತಿಯಾಗಿ ಪ್ರಾಬ್ಲಮ್ ಬರುವುದು. ಹೆಣ್ಣು ಮಕ್ಕಳಿಗೆ ಇದು ಫೀವರ್ ಜಾಸ್ತಿಯಾಗಿ ಆ ಥರ ಪ್ರಾಬ್ಲಮ್ ಬರುತ್ತದೆ. ಗಂಡು ಮಕ್ಕಳಿಗೆ ಅವರದು ಟೆಸ್ಟಿಸ್ಗೆ ಅಫೆಕ್ಟ್ ಆಗ್ತದೆ.
ಪ್ರಾಬ್ಲಮ್. ಹ್ಮ್
ಮತ್ತು ಅವರು ಆ ಟೈಮಲ್ಲಿ ಅಷ್ಟು ಗೊತ್ತಾಗೋದಿಲ್ಲ, ದೊಡ್ಡದಾದ ಮೇಲೆ ಅವರಿಗೆ ಮಕ್ಕಳಾಗಲಿಕ್ಕೆ ಕಷ್ಟ ಆಗ್ತದೆ.
ಹ್ಮ್
ಬಂಜಿಗೆ ಇದು ಇನ್ಫರ್ಟಿಲಿಟಿ ಮ್ಯಾಟರ್ಸು ಅವರಿಗೆ ಅಫೆಕ್ಟ್ ಆಗ್ತದೆ.
ಹ್ಮ್ ಓಕೆ. ಈಗ ದಡಾರ ಮತ್ತು ರುಬೆಲ್ಲ ಅದ್ರ ಮಧ್ಯೆ ವ್ಯತ್ಯಾಸ ಉಂಟು ಅಥವಾ ಎರಡು ಒಂದೇ ಅದು?
ಇದು ನೋಡುವಾಗ ಒಂದೇ ಥರ, ಇದು ಕಾಸೇಟಿವ್ ಆರ್ಗ್ಯಾನಿಸಮ್, ಇದು ಅದಕ್ಕೆ ಕಾರಣ ಇರುವುದು ವೈರಸ್ಸು ಬೇರೆ ಬೇರೆ.
ಹ್ಮ್ ಹ್ಮ್
ಮೀಸಲ್ಸದು ಮೀಸಲ್ಸ್ ವೈರಸ್ಸು, ಮತ್ತು ರುಬೆಲ್ಲಾವುದು ರೂಬಿ ವೈರಸ್ಸು.
ಹ್ಮ್ ಹ್ಮ್ ಅದರ ಲಕ್ಷಣ ಹೇಗಿರ್ತದೆ?
ಮೀಸಲ್ಸ್ದು ಮೈಯಲ್ಲಿ ಎಲ್ಲ ಒಂದು ಸ್ಪಾಟ್ ಸ್ಪಾಟ್ ಸ್ಪಾಟ್ಸ್ ಹಾಗೆ ಬರ್ತದೆ. ರುಬೆಲ್ಲ ಕೂಡ ಹಾಗೆ.
ಹಾಗೆ.
ಹಾಂ, ಎಕ್ಸ್ಟ್ರಾ ಮೀಸಲ್ಸಲ್ಲಿ ಬರುವುದು ಬಾಯಲ್ಲಿ ಕೂಡ ಬಿಳಿ ಬ್ಲೂಯಿಶ್ ಕಲರ್.
ಮೀಸಲ್ಸ್ ಮತ್ತು ಅದು ಚಿಕನ್ ಫಾಕ್ಸ್ ಇದೆಯಲ್ಲ, ಅದಕ್ಕೆ ಏನಾದರೂ?
ಹಾಂ, ಚಿಕನ್ ಪಾಕ್ಸು ಅದು ಒಂದು ಗುಳ್ಳೆ ಥರ, ಹಾಂ, ಗುಳ್ಳೆ ಥರ ಬರೋದು.
ಗುಳ್ಳೆ, ದೊಡ್ಡ ದೊಡ್ಡದು ಗುಳ್ಳೆ ಆಗಿ ಬರ್ತದೆ.
ಅದು ಸ್ಟಾರ್ಟ್ ಆಗೋದು ಮೈಯಲ್ಲಿ ಜಾಸ್ತಿಯಾಗಿ, ಕೆಲವರಿಗೆ ಫೇಸಲ್ಲಿ ಜಾಸ್ತಿಯಾಗಿ ಅದು ಸ್ಟಾರ್ಟ್ ಆಗೋದು ಮೈಯಲ್ಲಿ.
ಬರ್ತದೆ ಮೈಯಲ್ಲಿ.
ಇದು ಕೂಡ ಮೀಸಲ್ಸಲ್ಲಿ ಕೂಡ ಕೆಲವರಿಗೆ ಮೈಯಲ್ಲಿ ಫಸ್ಟ್ ಸ್ಟಾರ್ಟ್ ಆಗುತ್ತೆ, ಕೆಲವರಿಗೆ ಫೇಸಲ್ಲಿ ಬರ್ತದೆ. ಮತ್ತು ಈಗ ಮಕ್ಕಳಿಗೆಲ್ಲ ಮೀಸಲ್ಸ್ದು ಇದು ಸಿಗ್ತದಲ್ಲ,
ಹೌದು,
ವ್ಯಾಕ್ಸಿನ್ ಸಿಗ್ತದಲ್ಲ, ಅದಕ್ಕೆ ಕೆಲವರಿಗೆ ವ್ಯಾಕ್ಸಿನ್ಸ್ ತೆಗೆದ್ರೆ ಕೂಡ ಈ ವೈರಸ್ಸು ಅಫೆಕ್ಟ್ ಆಗಲಿಕ್ಕೆ ಚಾನ್ಸಸ್ ಇದೆ.
ಬರ್ತದೆ.
ಆದರೆ ಕೂಡ ಗಟ್ಟಿಯಾಗಿ ಬರೋದಿಲ್ಲ, ತುಂಬ ಗಟ್ಟಿಯಾಗಿ ಬರಲಿಲ್ಲ, ಒಂದು ಮೈಲ್ಡ್ ಆಗಿ ಬಂದು ಹೋಗ್ತದೆ. ಇದು ಫಸ್ಟ್ ನಮಗೆ ನೋಡುವಾಗ ಸ್ವಲ್ಪ ಅರ್ಥ ಆಗಲಿಕ್ಕೆ ಕಷ್ಟ ಆಗ್ತದೆ ರುಬೆಲ್ಲಾವು ಇದು. ಮತ್ತು ಮೀಸಲ್ಸ್ದು ಫಸ್ಟ್ ಜ್ವರ ಬಂದು ಇದು ಬರ್ತದೆ. ರುಬೆಲ್ಲಾದು ಕೂಡ ಆಲ್ಮೋಸ್ಟ್ ಸೇಮ್, ನಮಗೆ ಅಫೆಕ್ಟಿಂಗ್ ಆರ್ಗ್ಯಾನಿಸಮ್ ಬೇರೆ ಬೇರೆ, ಹಾಗೆ ನಮಗೆ ಅರ್ಥ ಆಗ್ತದೆ ಅದು.
ಈಗ ಗರ್ಭಿಣಿಯರಿಗೆ ರುಬೆಲ್ಲ ಕೊಡುವುದರಿಂದ ಏನಾದರೂ ಪ್ರಾಬ್ಲಮ್ ಆಗ್ತದೆಯಾ?
ಗರ್ಭಿಣಿಗೆ ರುಬೆಲ್ಲ ಬಂದರೆ ಮಿಸ್ಕ್ಯಾರೇಜ್, ಅಬೋರ್ಷನ್ ಆಗಲಿಕ್ಕೆ ಚಾನ್ಸಸ್ ಇದೆ. ಮತ್ತು ಅದಕ್ಕೆ ಟೆಸ್ಟ್ ಮಾಡಬೇಕು. ನಮಗೆ ಟೆಸ್ಟ್ ಮಾಡುವಾಗ ನಮಗೆ ಇದು ರುಬೆಲ್ಲ ವೈರಸ್ಸನ್ನು ಗೊತ್ತಾಗುತ್ತದೆ ನಮ್ಮ ಬಾಡಿಯಲ್ಲಿ. ಇಲ್ಲಾಂದರೆ ಅವರದ್ದು ಕೂಡ ಮೀಸಲ್ಸ್ ಅಂತ ಒಂದು ಡೌಟ್ ಆಗ್ತದಲ್ಲ, ಅದಕ್ಕೆ ನಾವು blood ಟೆಸ್ಟ್ ಮಾಡ್ತೇವೆ.
ಹೌದೌದು.
blood ಟೆಸ್ಟ್ ಮಾಡುವಾಗ ರುಬೆಲ್ಲಾವುದು ಆ್ಯಂಟಿಬಾಡೀಸ್ ನಮ್ಮ ಬಾಡಿಯಲ್ಲಿ ಸಿಗ್ತದೆ. ಇವರಿಗೆ ಬೇಕಾದ ಟ್ರೀಟ್ಮೆಂಟ್ ಬೇಕೇನೋ ಕೊಡಬೇಕು. ಅದಕ್ಕೆಲ್ಲ ಇಂಜೆಕ್ಷನ್ ಇದೆ. ಈಗ ಇಂಜೆಕ್ಷನ್ ಕೊಡುವಾಗ ಅದು ಸರಿ ಆಗ್ತದೆ. ಇಲ್ಲದೆ ಈ ಅಬೋರ್ಷನ್ ಆಗ್ತದೆ. ಒಂದು ಸ್ಟೇಜಸ್ ಇದೆ ಅಲ್ಲ, ನಮ್ಗೆ ಅಬೋರ್ಷನ್ ಆಗೋದಿಲ್ಲ, ಅದೊಂದು ಆ ಸ್ಟೇಜ್ ಅನಂತರ ಇದ್ದರೆ ಕೂಡ ನಾವು ಟ್ರೀಟ್ಮೆಂಟ್ ಮಾಡಬೇಕು.
ಹೌದು.
ಯಾಕಂದರೆ ಇಲ್ಲ ಈ ವೈರಸ್ಸು ಮಗುವನ್ನು ಅಫೆಕ್ಟ್ ಆಗ್ತದೆ. ಮಗುವನ್ನು ಅಫೆಕ್ಟ್ ಆದರೆ
ಅಂದರೆ 7-8 ಮಂತ್ಸ್ ಆದ ನಂತರ ಕೂಡ.
ಹೌದು ಹೌದು, ಆದರೆ ಕೂಡ ಅದು ಅದಕ್ಕೆ ನಾವು ಬೇಗನೆ ಈ ಥರ ಸ್ಪೋರ್ಟ್ಸ್ ಏನಾದರೂ ಕಂಡ್ರೆ ನಾವು ಅದಕ್ಕೆ ಆಗಿ ಸುಮ್ಮನೆ ಟ್ಯಾಬ್ಲೆಟ್ ಏನು ತೆಕ್ಕೊಂಡು ಮನೆಯಲ್ಲಿ ಕೂತ್ಕೊಳ್ಬಾರದು. ನಿಮ್ಮ ಡಾಕ್ಟ್ರು ಯಾರು, ನಿಮ್ಮ ಗೈನಕಾಲಜಿಸ್ಟ್ ಯಾರು, ಅವ್ರ ಹತ್ರ ಹೋಗಬೇಕು. ಹೋಗಿ ಅವರು ಬೇಕಾದ ಟ್ರೀಟ್ಮೆಂಟ್ಸ್ ಟೆಸ್ಟ್ಗಳು ಮಾಡ್ತಾ ಇದೆ. ಇದು ರುಬೆಲ್ಲಾವ ಮೀಸಲ್ಸ್ ಅಂತ ಒಂದು ಡಿಫ್ರೆನ್ಷಿಯೇಟ್ ಮಾಡಬೇಕು. ಮತ್ತು ಅವರು ರುಬೆಲ್ಲಾದ ಆ್ಯಂಟಿಬಾಡೀಸನ್ನು ಬಾಡಿಯಲ್ಲಿ ಸಿಕ್ಕಿದ್ರೆ ಅವರಿಗೆ ಅದಕ್ಕೆ ಬೇಕಾದ ಇಂಜೆಕ್ಷನ್ ಕೊಡ್ತೇವೆ. ಕೊಡುವಾಗ ಅದು ಮಗುವನ್ನು ಅಫೆಕ್ಟ್ ಆಗೋದಿಲ್ಲ. ಇಲ್ಲದೆ ಇದು ಮಗುವನ್ನು ಬ್ಲಡ್ಡಲ್ಲಿಂದ ಮಗುವುದು blood ಒಳಗೆ ಹೋಗಿ ಮಗುವುದು ಬ್ರೈನಿಗೆ ಪ್ರಾಬ್ಲಮ್ ಆಗ್ತದೆ, ಬ್ರೈನ್ ಡಿಸಾರ್ಡರ್ಸ್ ಬರ್ತದೆ. ಮತ್ತು ಅವರದು ಹಾರ್ಟಲ್ಲಿ ತುಂಬ ಥರ ಡಿಫೆಕ್ಟ್ಸ್ ಬರ್ತದೆ. ಕೆಲವು ಮಕ್ಕಳದು ಹಾರ್ಟಲ್ಲಿ ಹೋಳು ಬರ್ತದೆ, ಕೆಲವರದು ವ್ಯಾಲ್ವ್ ಸರಿಯಾಗಿ ಬರುವುದಿಲ್ಲ. ಈ ಹಾರ್ಟದು ಇದಿದೆ ಅಲ್ಲ, ವಾಲ್ಸ್, ಹಾರ್ಟದು ವಾಲಲ್ಲಿ ಕೂಡ ಬೇರೆ ಬೇರೆ ಥರ ರೋಗಗಳಿದೆ. ಆ ರೀತಿಯೆಲ್ಲ ಬರಲಿಕ್ಕೆ ಮೇಯ್ನಾಗಿ ಅವರದು ಹಾರ್ಟು ಬ್ರೈನು ಅಫೆಕ್ಟ್ ಆಗುತ್ತದೆ. ಕೆಲವರು ಬೇರೆ ಬರ್ತ್ ಡಿಫೆಕ್ಟ್ಸ್ ಕೂಡ ಬರಲಿಕ್ಕೆ ಚಾನ್ಸಸ್ ಇದೆ. ಹಿಯರಿಂಗ್ ಲಾಸ್, ವಿಷನ್ ಲಾಸ್ ಜಾಸ್ತಿಯಾಗಿ ಬರುವುದು ಬ್ರೈನ್ ಆ್ಯಂಡ್ ಹಾರ್ಟ್ ಪ್ರಾಬ್ಲಮ್ಸ್.
Okay. ಈಗ ಸರ್ಕಾರ ನಿಗದಿಪಡಿಸಿದ ಇತರ ಯಾವುದಾದ್ರೂ ಲಸಿಕೆಗಳು ಕಡ್ಡಾಯವಾಗಿ ಕೊಡಲೇಬೇಕು ಹಾಗೆ ಇದೆಯಾ?
ಹೌದು, ಅದು ನಾವು ಈಗ ಕೆಲದು ಪೋಲಿಯೋ ವೈರಸ್ದು, ಪೋಲಿಯೋ ವ್ಯಾಕ್ಸಿನ್ ಮತ್ತು MMR, ಇದು ನಾವು BCG ಮತ್ತು DPT ಇದೆ.
ಹಾಗೆ ಒಂದು
DPT ಅಂದರೆ ಡಿಫ್ತೀರಿಯಾ, ಪರ್ಟೂಸಿಸ್, ಟೆಟನಸ್. ಡಿಫ್ತೀರಿಯಾ ಈಗ ಅಷ್ಟು ಕಾಣಲೇ ಇಲ್ಲ ನಮ್ಮ ಕಮ್ಯುನಿಟಿಯಲ್ಲಿ, ಈಗ ಕಾಣಲಿಕ್ಕೆ ಇಲ್ಲ.
ಹೌದು. ಹ್ಮ್
ಪರ್ಟೂಸಿಸ್ ಅಂದರೆ ನಾಯಿ ಕೆಮ್ಮು,
ಹ್ಮ್
ಅದು ಕೂಡ ಈಗ ಕಮ್ಮಿ ಇದೆ. ಮತ್ತು ಟೆಟನಸ್, ಇದಕ್ಕೆ ಅದಕ್ಕೆಲ್ಲ ಬೇರೆ ಫಸ್ಟ್ ಡೋಸ್ ಇದೆ ಮತ್ತು ಬೂಸ್ಟರ್ ಡೋಸ್ಗಳಿದೆ, ಹಾಗೆಲ್ಲ ಕೊಡಬೇಕು.
ಅದು ಫ್ರೀ ಲಸಿಕೆ, ಏನ ನಾವು ಪೇ ಮಾಡಬೇಕಂತ ಇಲ್ಲ.
ಫ್ರೀ ಲಸಿಕೆ, ಹೌದು. ಇದೆಲ್ಲ ಗೌರ್ಮೆಂಟು ಶೆಡ್ಯೂಲ್ಡ್ ಮಾಡುವುದು ಲಸಿಕೆಗಳು. ಮತ್ತು ಕೆಲವರು ಬೇರೆ ಬೇರೆ ಲಸಿಕೆಗಳು ಕೂಡ ಕೊಡ್ತಾ ಇದೆ.
ಅಂದರೆ ಅದು ಹ್ಮ್
ಯಾಕೆಂದರೆ ಚಿಕನ್ ಪಾಕ್ಸ್ಗೆ ತುಂಬ ಈಗ ಒಂದು ಟೈಫಾಯ್ಡ್ಗೆ ಆ ಥರ ಎಲ್ಲ, ರೋಟಾ ವೈರಸ್, ಈಗ ಎಲ್ಲ ರೋಗ ಎಲ್ಲ ವೈರಸ್ಸಿಗೆ ನಾವು ಲಸಿಕೆ ಕೊಟ್ಟಿದ್ರೆ ಕಷ್ಟ ಆಗುತ್ತದೆ.
ಹೌದು. ನಾವೀಗ ಎಷ್ಟು ಬಾರಿ ಟೆಟನಸ್ ಲಸಿಕೆಯನ್ನು ತೆಗೆದುಕೊಳ್ಬಹುದು?
ಟೆಟನಸ್ ಅದು ನಾವು DPT ನಾನು ಕೇಳಿದಲ್ಲ, DPT ಒಟ್ಟಿಗೆ ಇದೆ ನಮಗೆ ಟೆಟನಸ್ದು ವ್ಯಾಕ್ಸಿನ್ಸ್ ಇದೆ. ಓಕೆ, ಮತ್ತು ನಾವು ಒಂದು ಡೋಸು ನೆಕ್ಸ್ಟ್ ಡೋಸು ನಮಗೆ ಒಂದು ಸ್ವಲ್ಪ ಗ್ಯಾಪ್ ಇರಬೇಕು, ಅಟ್ಲೀಸ್ಟ್ 4 ವೀಕ್ಸ್. ಅದು ಫಸ್ಟ್ ಡೋಸು ಕೊಟ್ಟು ನಾವೊಂದು ಸೆಕೆಂಡ್ ಡೋಸು ಕೊಡ್ತೇವೆ. ಮತ್ತು DPTದು ಸೆಕೆಂಡ್ ಡೋಸು ನಾವು ಫಸ್ಟ್ ಡೋಸು 6 ವೀಕ್ಸಲ್ಲಿ ಕೊಡ್ತೇವೆ, ಸೆಕೆಂಡ್ ಡೋಸು 10th ವೀಕಲ್ಲಿ, ಮತ್ತು ಥರ್ಡ್ ಡೋಸು 14th ವೀಕಲ್ಲಿ. ಓಕೆ, ಅದು 4 4 ವೀಕ್ಸ್ ಗ್ಯಾಪ್ ಇರ್ತದೆ. ಮತ್ತೆ ಕೊಡುವುದು ಫೋರ್ತ್ ಡೋಸ್ ಕೊಡುವುದು 10 ವರ್ಷ ಆಗುವಾಗ.
ಹ್ಮ್
ಓಕೆ, ಮತ್ತು ಫಿಫ್ತ್ ಡೋಸು, ಈ ಫೋರ್ತ್ ಡೋಸ್ ಯಾವ ಕೊಟ್ಟದು ಅದನ್ನ ನಂತರ ಒಂದು 10 ಇಯರ್ಸ್ ಬಿಟ್ಟು ಕೊಡಬೇಕು. ಹಾಗೆ
ಅಂದರೆ ಈಗ ವ್ಯಾಕ್ಸಿನೇಷನ್ ಯಾವುದಾದ್ರೂ ಕಾರಣಗಳಿಂದ ಕೊಡಲಿಕ್ಕೆ ಆಗುವುದಿಲ್ಲ, ಕೆಲವು ಪೇರೆಂಟ್ಸ್ಗಳಿಗೆ ಕೊಡ್ಲಿಕ್ಕೆ, ಮಕ್ಕಳಿಗೆ ಕೊಡಲಿಕ್ಕೆ ಆಗುವುದಿಲ್ಲ, ಅಥವಾ ಒಂದು ವೇಳೆ ಮುಂದೂಡಲ್ಪಡ್ಬಹುದಾ ಅಥವಾ ನಿಲ್ಲಿಸ್ಬಹುದಾ? ಹಾಗೆ ಏನಾದ್ರು ನಿಲ್ಲಿಸಿದರೆ ಏನಾದರೂ ಕೊಡ್ತಾ ಇದ್ದಾರೆ ಕೆಲವೊಂದು ವ್ಯಾಕ್ಸಿನ್ಸ್ ಇನ್ನು ಇನ್ನು ಹಾಂ ಹಾಗೆ ನಿಲ್ಲಿಸ್ಬೋದು.
ಬಿಟ್ಟು ಕಂಟಿನ್ಯೂಸ್ ಕೊಡಲಿಲ್ಲ ಅಲ್ಲ, ಕಂಟಿನ್ಯೂಸ್ ಆ ಬೂಸ್ಟರ್ ಡೋಸ್ ಕೊಟ್ಟಿದ್ದರೆ ಒಳ್ಳೆಯದು. ಅಷ್ಟು ಒಳ್ಳೆಯದಾಗಿ ಅವರಿಗೆ ಇಮ್ಯುನಿಟಿ ಇಂಪ್ರೂವ್ ಆಗುತ್ತದೆ.
ಹ್ಮ್.
ಈಗ ನಮಗೆ ಓರಲ್ ಪೋಲಿಯೋ ವೈರಸ್ ನಮಗೆ ಒಮ್ಮೊಮ್ಮೆ ಅವರು ಕೊಡ್ತಾ ಇದ್ದಲ್ಲ, ಎಷ್ಟು ವರ್ಷದ ಮಕ್ಕಳಿಗೆ ಒಳಗೆ ಗೌರ್ಮೆಂಟು ಎಲ್ಲ ನರ್ಸಸ್ ಹೆಲ್ತ್ ವರ್ಕರ್ಸನ್ನು ನಮ್ಮ ಮನೆಗಳಲ್ಲಿ ಬಿಡ್ತದಲ್ಲ.
ಹೌದು. ಹ್ಮ್. ಹೌದು.
ಕೆಲವರು ಅದು ಕೊಡೋದಿಲ್ಲ, ಯಾಕೆ ಪುನಃ ಪುನಃ ಅದು ಕೊಡಬೇಕು, ಪುನಃ ಇದೆಲ್ಲ ವೈರಸ್ ಎಲ್ಲ ಹಾಗೆ ಎಲ್ಲ.
ಹ್ಮ್. ಹ್ಮ್.
ಈಗ ಕೂಡ ನಮ್ಮ ಕಂಟ್ರಿಯಲ್ಲಿ ಮಾತ್ರ ಈಗ ಕೂಡ ಓರಲ್ ಪೋಲಿಯೋ ವೈರಸ್ ಕೊಡ್ತಾ ಇದೆ.
ಹ್ಮ್.
US ಅಲ್ಲಿ ಆ ಥರ ಡೆವಲಪ್ಡ್ ಕಂಟ್ರೀಸಲ್ಲಿ ಎಲ್ಲ ಅದು ಸ್ಟಾಪ್ ಆಯಿತು. ಯಾಕಂದರೆ ಅವರದ್ದು ಕಂಟ್ರಿಯಲ್ಲಿ ಇದು ಫುಲ್ಲಾಗಿ ಇರಾಡಿಕೇಟ್ ಆಯಿತು. ನಮ್ಮದು ಅಲ್ಲಿ ಈಗ ಕೂಡ ಸ್ವಲ್ಪ ಆಚೆ ಈಚೆ ಇದೆ.
ಅದರ
ಅದಕ್ಕಾಗಿ ಫುಲ್ಲಾಗಿ ಇರಾಡಿಕೇಟ್ ಮಾಡಲಿಕ್ಕೆ ಅವರು ಹೌದು ಕಂಟಿನ್ಯೂಸ್ ಕೊಡ್ತಾ ಇದೆ. ಮತ್ತು ಫಸ್ಟ್ ಡೋಸ್ ಇದೆ, ಬಾಕಿ ಎಲ್ಲ ಬೂಸ್ಟರ್ ಡೋಸಸ್ಸು. ಬೂಸ್ಟರ್ ಡೋಸ್ ಕೊಟ್ಟಿದ್ರೆ ಅವರದ್ದು ಬಾಡಿ ಆ ಏಜಲ್ಲಿ ಕೂಡ ಒಂದು ಪ್ರಿಪೇರ್ ಆಗಿ ಇರ್ತದೆ, ಕೊಟ್ಟಿದ್ರೆ ಒಳ್ಳೆಯದು.
ಒಳ್ಳೆಯದು.
ಮತ್ತು ಬೇರೊಂದು ನಮ್ಮ ಶಾಲೆಗಳಲ್ಲಿ ಇಂಟರ್ನ್ಯಾಷನಲ್ ಟ್ರಾವೆಲಿಗೆ ಎಲ್ಲ ಅವರು ತುಂಬ ಕಡೆ ಇದು ವ್ಯಾಕ್ಸಿನ್ ಕಾರ್ಡು ತೋರಿಸಲಿಕ್ಕೆ ಕೇಳ್ತಾರೆ.
ಕೇಳಿ. ಪ್ರಿಯ ವೀಕ್ಷಕರೇ, ಇಲ್ಲಿಯವರೆಗೂ ಲಸಿಕೆಯ ಕುರಿತು ಸಂಶಯ ಇರುವುದಾದರೆ ಈ ಸಂಚಿಕೆಯ ಮೂಲಕ ನಿಮಗೆ ಉಪಯುಕ್ತವಾಗಿದೆ ಎಂದು ನಾನು ಭಾವಿಸುತ್ತೇನೆ. ಈ ವಿಷಯದ ಕುರಿತು ನಮಗೆ ಸವಿವರವಾಗಿ ತಿಳಿಸಿಕೊಟ್ಟ ಡಾಕ್ಟರ್ ಮರ್ಲಿನ್ ಸಾರಜಾನ್ ಅವರಿಗೆ ನಾನು ಪುನಃ ಒಂದು ಬಾರಿ ಧನ್ಯವಾದಗಳನ್ನು ತಿಳಿಸುತ್ತೇನೆ. ನಮಸ್ತೆ. ಮುಂದಿನ ಸಂಚಿಕೆಯಲ್ಲಿ ಹೊಸ ವಿಷಯದ ಕುರಿತು ನಾವು ಚರ್ಚಿಸೋಣ. ಅಲ್ಲಿಯ ತನಕ ನೋಡ್ತಾ ಇರಿ aasare TV.